Hi friends, Oneindia Kannada ಗೆ ಸ್ವಾಗತ. ಸ್ನೇಹಿತರೆ, Congress ನಲ್ಲಿ ತುಂಬಾ ಬದಲಾವಣೆಗಳು ಆಗುವ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಈಗ ನೋಡಿದ್ರೆ ಹೈಕಮಾಂಡ್ ಮಾತಿಗೂ don't care ಅನ್ನದೇ ಇಪ್ಪತ್ತೈದು ಶಾಸಕರ ಜೊತೆಗೆ ಸಾಹುಕಾರ್ ಅವರು ದುಬೈಗೆ ಹೊರಡುವಂತಹ ಯೋಚನೆಯಲ್ಲಿ ಇದ್ದಾರೆ. ಇನ್ನೊಂದು ಕಡೆ Congress ನಲ್ಲಿ ಹಳ್ಳಿಯಿಂದ ಡೆಲ್ಲಿಯ ತನಕ ಬಹಳಷ್ಟು ಬದಲಾವಣೆಗಳು, ಸರ್ಜರಿಗಳಾಗುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಹಾಗೆ ಕರ್ನಾಟಕದಲ್ಲಿ Dk Shivakumar ಅವರ ಆಸೆ ಏನಿತ್ತಲ್ವಾ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕರ್ನಾಟಕದ ಮುಖ್ಯಮಂತ್ರಿ ಆಗಬೇಕು ಅನ್ನುವಂತಹ ಆಸೆ, ಅದು ಕೂಡ ನೆರವೇರುವ ಸಾಧ್ಯತೆಗಳು ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ನೋಡೋಣ Congress ನಲ್ಲಿ ಏನೆಲ್ಲ ಬದಲಾವಣೆಗಳು ಆಗ್ತಾ ಇದೆ, ಹಾಗೆ ಏನೆಲ್ಲ ಡೆವಲಪ್ಮೆಂಟ್ಸ್ಗಳು ನಡೀತಾ ಇದೆ ಅನ್ನೋದನ್ನ. ಸ್ನೇಹಿತರೆ, ರಾಜ್ಯ ರಾಜಕೀಯದಲ್ಲಿ ಎರಡು ರಾಷ್ಟ್ರೀಯ ಪಕ್ಷಗಳಾದ Congress ಹಾಗೆ BJP ಇದೆರಡರಲ್ಲೂ ಕೂಡ ಬಣ ಬಡಿದಾಟ ಜೋರಾಗಿದೆ. BJP ಯಲ್ಲಿ BJP ರಾಜ್ಯಾಧ್ಯಕ್ಷರಾದ ಬಿ ವೈ Vijayendra ಅವರ ವಿರುದ್ಧ ಯತ್ನಾಳ್ ಬಣ ತಿರುಗಿ ಬಿದ್ದಿದ್ದು, ಇತ್ತ Congress ನಲ್ಲಿ ಮುಖ್ಯಮಂತ್ರಿ ಹಾಗೂ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಕುರಿತು ಚರ್ಚೆ ನಡೀತಾ ಇದೆ. BJP ಯಲ್ಲಂತೂ ಏನಂತ ಹೇಳಿದ್ರೆ ಬಣ ಬಡಿದಾಟ ತುಂಬಾ ಜೋರಾಗ್ತಾ ಇದೆ. ಏನಂತ ಹೇಳಿದ್ರೆ Vijayendra ನ ಕೆಳಗಿಳಿಸಿಯೇ ನಾವು ಸಿದ್ಧ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈ ಕಡೆ Congress ನಲ್ಲೂ ಕೂಡ ಮುಖ್ಯಮಂತ್ರಿ ಹಾಗೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಕುರಿತು ತುಂಬಾ ಚರ್ಚೆಗಳು ನಡೀತಾ ಇದೆ. ಈಗಾಗಲೇ Congress ಹೈಕಮಾಂಡ್ ಬಹಿರಂಗವಾಗಿಯೇ ಹೇಳಿಕೆಗೆ ಬ್ರೇಕ್ ಹಾಕಿದ್ದು, ಡಿನ್ನರ್ ಪಾಲಿಟಿಕ್ಸ್ಗೆ ಬ್ರೇಕ್ ಹಾಕಿತ್ತು. ಹೌದು, ಈ ಹಿಂದೆ ಡಿನ್ನರ್ ಪಾಲಿಟಿಕ್ಸ್ ನಡೆದಿತ್ತು. Dk Shivakumar ಅವರು ಫಾರಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಒಂದು ಡಿನ್ನರ್ ಪಾಲಿಟಿಕ್ಸ್ ನಡೆದು ತುಂಬಾ ದೊಡ್ಡ ಚರ್ಚೆಗೆ ಕಾರಣವಾಗಿತ್ತು. ಅದಕ್ಕೆ ಕೂಡ ಇದೀಗ ಹೈಕಮಾಂಡ್ ಬ್ರೇಕ್ ಹಾಕಿದೆ. ಇನ್ನು ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆಯ ಹಗ್ಗ ಜಗ್ಗಾಟದ ನಡುವೆ Congress ಹೈಕಮಾಂಡ್ ಮಧ್ಯ ಪ್ರವೇಶಿಸಿ ಎಲ್ಲವನ್ನ ಕೂಡ ತಣ್ಣಗೆ ಮಾಡಿದ್ರು. ಬೆಳಗಾವಿ ರಾಜಕೀಯಕ್ಕೆ ಡಿಸಿಎಂ Dk Shivakumar ಎಂಟ್ರಿಯಾದ ಬೆನ್ನಲ್ಲೇ ಬಿರುಸುಗೊಂಡಿದ್ದಂತಹ ಬಣ ತಿಕ್ಕಾಟ ಸದ್ಯಕ್ಕೆ ನಿಲ್ಲುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಹೌದು, ಬೆಳಗಾವಿಯ ರಾಜಕೀಯಕ್ಕೆ D K Shivakumar D K she ಅವರು ಎಂಟ್ರಿ ಆದ ತಕ್ಷಣ ಈ ಒಂದು ಬಣ ಬಡಿದಾಟ ಇನ್ನಷ್ಟು ತೀವ್ರವಾಗ್ತಾ ಇದೆ. ಹೈಕಮಾಂಡ್ ಮಧ್ಯ ಪ್ರವೇಶ ಮಾಡಿ ಖಡಕ್ ಸೂಚನೆ ಬಳಿಕ ತುಸು ತಣ್ಣಗಾದಂತೆ ಕಂಡಿದ್ದಂತಹ ಬಣ ಸಂಘರ್ಷ ಇದೀಗ ಮತ್ತೆ ಮುನ್ನೆಲೆಗೆ ಬರುವ ಎಲ್ಲಾ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಇನ್ನು ಉಪಮುಖ್ಯಮಂತ್ರಿ Dk Shivakumar ಅವರ ವಿರುದ್ಧ ಪಕ್ಷ ಒಳಗೊಳಗೆ ಕುದಿತಾ ಇರುವಂತಹ ಜಾರಕಿಹೊಳಿ ಸಹೋದರರ ನಡವಳಿಕೆ Congress ಪಕ್ಷಕ್ಕೆ ಬಿಸಿ ತುಪ್ಪವಾಗಿ ಪರಿಣಮಿಸಿದ್ರೆ, ಕಳೆದ ದಸರಾ ಮಹೋತ್ಸವ ಸಂದರ್ಭದಲ್ಲಿ ಸತೀಶ್ ಜಾರಕಿಹೊಳಿಯವರು ಪ್ರತ್ಯೇಕ ಪ್ರವಾಸದ ಪ್ರಯತ್ನ ಮಾಡಿದ್ರು. ಆಪ್ತ ಶಾಸಕರೊಂದಿಗೆ ವಿದೇಶಿ ಪ್ರವಾಸಕ್ಕೆ ತೆರಳಲಿಕ್ಕೆ ಮುಂದಾಗಿದ್ದಂತಹ ಸತೀಶ್ ಜಾರಕಿಹೊಳಿ ಅಂಡ್ ಟೀಮ್ಗೆ ಹೈಕಮಾಂಡ್ ಬ್ರೇಕ್ ಹಾಕಿತ್ತು. ಇತ್ತೀಚೆಗೆ Congress ನಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ನೇತೃತ್ವದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಶಾಸಕರು ಪ್ರತ್ಯೇಕ ಸಭೆ ನಡೆಸಲಿಕ್ಕೆ ಮುಂದಾಗಿದ್ರು. Congress ಹೈಕಮಾಂಡ್ ಅದಕ್ಕೂ ಕೂಡ ಬ್ರೇಕ್ ಹಾಕಿತ್ತು. ಹೀಗಾಗಿ ಸತೀಶ್ ಜಾರಕಿಹೊಳಿಯವರ ಪ್ರವಾಸ ಖಚಿತಗೊಂಡಿತ್ತಾದ್ರೂ ಕೂಡ ಪೂರ್ತಿ ರದ್ದುಗೊಂಡಿರಲಿಲ್ಲ. ಇದೀಗ ಸಚಿವ ಸತೀಶ್ ಜಾರಕಿಹೊಳಿ ತನ್ನ ಇಪ್ಪತ್ತ ಐದು ಆಪ್ತ ಶಾಸಕರೊಂದಿಗೆ ದುಬೈ ಪ್ರವಾಸವನ್ನ ಕೈಗೊಳ್ತಾ ಇದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರದಲ್ಲಿ Congress ಪಾಳಯದಲ್ಲಿ ಜಿದ್ದಾಜಿದ್ದಿನ ರಾಜಕಾರಣ ಕೈಬಿಟ್ಟಂತೆ ಕಾಣಿಸಿಕೊಂಡ ಸತೀಶ್ ಜಾರಕಿಹೊಳಿ ಒಳಗೊಳಗೆ ಬೆಂಬಲಿಗರನ್ನ ವಿದೇಶಿ ಪ್ರವಾಸಕ್ಕೆ ಪ್ರಚೋದಿಸ್ತಾ ಇದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಈಗಾಗಲೇ ಸುಮಾರು ಇಪ್ಪತ್ತೈದು ಮಂದಿ ಶಾಸಕರು ದುಬೈ ಪ್ರವಾಸಕ್ಕೆ ತೆರಳ್ತಾ ಇದ್ದು, ಇದರ ನೇತೃತ್ವವನ್ನ ಸತೀಶ್ ಜಾರಕಿಹೊಳಿ ವಹಿಸಲಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಒಟ್ನಲ್ಲಿ Congress ಗೆ ಈಗ ಇದೊಂದು ತಲೆನೋವು ಪ್ರಾರಂಭವಾಗಿದೆ ಅಂತಾನೆ ಹೇಳಬಹುದು, ಅಂದ್ರೆ Congress ಹೈಕಮಾಂಡ್ಗೆ. ಇನ್ನು ಸ್ನೇಹಿತರೆ, ಆಗ್ಲೇ ಹೇಳಿದಂತೆ Congress ನಲ್ಲಿ ಮುಂದಿನ ತಿಂಗಳು, ಅಂದ್ರೆ ಮುಂದಿನ ತಿಂಗಳು ಬರಕ್ಕಿನ್ನೊಂದೇ ದಿನ ಇದೆ, ಫೆಬ್ರವರಿಯಲ್ಲಿ ಬದಲಾವಣೆಯ ಮಹಾಪರ್ವವೇ ನಡೆಯುತ್ತೆ. Congress ನಲ್ಲಿ ಹಳ್ಳಿಯಿಂದ ಡೆಲ್ಲಿಯವರೆಗೂ ಕೂಡ ಬಹಳಷ್ಟು ಬದಲಾವಣೆಗಳಾಗುತ್ತೆ. ಬಹಳಷ್ಟು ಜನರನ್ನ ಸಂಪುಟದಿಂದ ಕಿತ್ತೆಸೆಯುವ ಹಾಗೆ ಪಕ್ಷದಿಂದ ತೆಗೆಯುವಂತಹ ಒಂದು ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಗುತ್ತೆ ಅನ್ನುವಂತಹ ಒಂದು ಮಾಹಿತಿಗಳು ಹೊರಬರ್ತಾ ಇದೆ. ಯಾಕಂತ ಹೇಳಿದ್ರೆ Congress ನವರು ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ಇದೆಯಲ್ವಾ, ಇದನ್ನ ಸಂಘಟನಾ ವರ್ಷ ಅಂತಲೇ ಘೋಷಿಸಿಕೊಂಡಿದೆ. ಫೆಬ್ರವರಿಯಲ್ಲಿ ಸಂಘಟನೆಯಲ್ಲಿ ಒಂದಷ್ಟು ಬದಲಾವಣೆಯನ್ನ ಮಾಡಿಕೊಳ್ಳಿಕ್ಕೆ ಬಯಸಿದೆ. ಎ I C C ಮಟ್ಟದಲ್ಲಿ ಬದಲಾವಣೆಗೆ ಮೊದಲಾಗುತ್ತೆ, ಎ I C C ಮಟ್ಟದಲ್ಲಿ ಮೊದಲಿಗೆ ಬದಲಾವಣೆಯನ್ನ ಮಾಡಲಾಗುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಅಖಿಲ ಭಾರತ Congress ನ ಪ್ರಧಾನ ಕಾರ್ಯದರ್ಶಿಗಳ ಬದಲಾವಣೆ ಕೂಡ ಆಗುತ್ತೆ. ಇದೇ ವೇಳೆ ರಾಜ್ಯದಲ್ಲಿ ಸಣ್ಣ ಮಟ್ಟದಲ್ಲಿ ಒಂದು ಬದಲಾವಣೆ ಅಥವಾ ಸರ್ಜರಿಯನ್ನ ನಿರೀಕ್ಷಿಸಲಾಗಿದೆ. ಕೆಪಿಸಿಸಿ ಪದಾಧಿಕಾರಿಗಳ ಪೈಕಿ ಯಾರೆಲ್ಲ ಕೆಲಸ ಮಾಡದೆ ನಿಷ್ಕ್ರಿಯರಾಗಿರ್ತಾರೋ ನಿಷ್ಕ್ರಿಯರಾಗಿದ್ದಾರೋ ಅವರಿಗೆ ಕೊನೆಯ ಒಂದು ಅವಕಾಶವನ್ನ ಕೊಡಲಾಗಿದ್ದು, ಪಕ್ಷದ ಚಟುವಟಿಕೆಯಲ್ಲಿ ಸುಧಾರಿಸ್ಕೊಂಡ್ರೆ ಬಚಾವ್, ಇಲ್ವೇ ನೀವು ಪಕ್ಷದ ಸಂಘಟನೆಯಲ್ಲಿ ಅಥವಾ ಯಾವುದೇ ಕೆಲಸದಲ್ಲಿ ಸುಧಾರಿಸ್ಕೊಳ್ಳಲ್ಲ, ಬಟ್ ಹುದ್ದೆ ಬೇಕು ಅಂತ ಇದ್ರೆ ಅವರನ್ನ ಕಿತ್ತೆಸೆಯುವಂತಹ ಒಂದು ಸಾಧ್ಯತೆ ಇದೆ. ಈ ನಡುವೆ ಪಕ್ಷದ ಜವಾಬ್ದಾರಿಯನ್ನ ಪಡೆದು ಸಂಘಟನೆಯಲ್ಲಿ ತೊಡಗಿಸಿಕೊಳ್ಳದ ಇದ್ದವರನ್ನ ಗುರುತಿಸುವಂತಹ ಕೆಲಸ ನಡೆದಿದ್ದು, ಅದರ ಒಂದು ವರದಿಯನ್ನ ಕೆಪಿಸಿಸಿ ಅಧ್ಯಕ್ಷರು ಕೇಳಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಅಂದ್ರೆ ಕೆಲವರು ನಮಗೆ ಪಕ್ಷದ ಜವಾಬ್ದಾರಿಯನ್ನ ಕೊಡಿ ಅಂತ ಹೇಳಿ ಬಲವಂತವಾಗಿ ತೆಗೆದುಕೊಂಡಿರ್ತಾರೆ, ಆದ್ರೆ ಪಕ್ಷದ ಸಂಘಟನೆಯನ್ನ ಮಾಡಲ್ಲ, ಬೇರೆ ಕೆಲಸದಲ್ಲಿ ತೊಡಗಿಕೊಂಡಿದ್ರೆ ಅಥವಾ ನಿಷ್ಕ್ರಿಯರಾಗಿದ್ರೆ ಆಗ್ಲೇ ಹೇಳಿದಂತೆ ಕಿತ್ತೆಸಿತಾರೆ. ಇನ್ನು ಆ ಪ್ರಕಾರ ಮುಂದಿನ ಹಂತದಲ್ಲಿ ನಿಷ್ಕ್ರಿಯರಾಗಿದ್ದವರನ್ನ ಸೈಡ್ ಲೈನ್ ಮಾಡಿ ಹೊಸೊಬ್ರನ್ನ, ಯಾರಿಗೆ ಒಂದು ಹೊಸ ಉತ್ಸಾಹ ಇರುತ್ತೆ ಪಕ್ಷ ಸಂಘಟನೆ ಮಾಡಲಿಕ್ಕೆ, ಹೊಸೊಬ್ರನ್ನ ಕರೆತರುವ ಆಯ್ಕೆ ಮಾಡುವ ಸಾಧ್ಯತೆ ಇದೆ. ಇನ್ನು ಜಿಲ್ಲೆ, ವಿಧಾನಸಭಾ ಕ್ಷೇತ್ರದ ಜವಾಬ್ದಾರಿ ತೆಗೆದುಕೊಂಡ ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳ ಪೈಕಿ ಕೆಲವರು ಪಕ್ಷ ನಿರೀಕ್ಷಿಸಿದಷ್ಟು ತೊಡಗಿಕೊಂಡಿಲ್ಲ. ಅಂದ್ರೆ ಜಿಲ್ಲೆ ಆಗಿರ್ಬಹುದು, ವಿಧಾನಸಭಾ ಕ್ಷೇತ್ರದ ಜವಾಬ್ದಾರಿ ತೆಗೆದುಕೊಂಡಿರುವಂತಹ ಉಪಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳ ಪೈಕಿ ಕೆಲವರು, ಎಲ್ಲರೂ ಅಂತ ಹೇಳಕ್ಕಾಗಲ್ಲ, ಕೆಲವರು ಪಕ್ಷ ಎಷ್ಟು ನಿರೀಕ್ಷೆ ಮಾಡಿರುತ್ತಲ್ವಾ ಆ ಮಟ್ಟಕ್ಕೆ ಕೆಲಸವನ್ನ ಮಾಡದೇ ಇದ್ರೆ, ಅವರ ಒಂದು ಬೆಂಚ್ ಮಾರ್ಕ್ ಅನ್ನ ಅವರು ಟಚ್ ಮಾಡದೇ ಇದ್ರೆ ಅಂತವರ ಮೇಲೂ ಕೂಡ ಕ್ರಮವನ್ನ ಕೈಗೊಳ್ಳಲಾಗುತ್ತೆ. ಹಾಗೆ ಅಂತವರನ್ನ ಕೆಲವರನ್ನ ಗುರುತಿಸಲಾಗಿದೆ, ಅವರು ಅಷ್ಟು ಅಂದ್ರೆ ಪಕ್ಷ ನಿರೀಕ್ಷಿಸಿದಷ್ಟು ಕೆಲಸ ಮಾಡಲಿಲ್ಲ ಅನ್ನುವಂಥದ್ದು ಗೊತ್ತಾಗಿದೆ ಅನ್ನುವಂಥದ್ದು ಕಾರ್ಯಾಧ್ಯಕ್ಷರ ಗಮನಕ್ಕೆ ಬಂದಿದೆ. ಸ್ನೇಹಿತರೆ, ಕೆಲವರು ಪಕ್ಷದ ನಿರೀಕ್ಷೆಯನ್ನ ಟಚ್ ಮಾಡೋಕ್ಕಾಗ್ಲಿಲ್ಲ, ಪಕ್ಷ ಎಷ್ಟು ನಿರೀಕ್ಷೆ ಮಾಡಿತ್ತು ಒಬ್ಬರ ಮೇಲೆ, ಅಂದ್ರೆ ಯಾವ ಒಬ್ಬ ನಾಯಕನ ಮೇಲೆ ಅವ್ರು ಆ ಕೆಲಸ ಮಾಡದೇ ಇದ್ರೆ, ಮತ್ತೊಬ್ರು ಯಾವ ಯಾವ ತರದವರು ಅಂತ ಹೇಳಿದ್ರೆ ಪಕ್ಷದ ಸೂಚನೆಗಳನ್ನ, ಪಕ್ಷದ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಗಳನ್ನ ಪಾಲಿಸದೆ ಸುಮ್ಮನೆ Congress ನ ನಾಯಕ ನನ್ನ ಕೈಲಿ ಈ ಹುದ್ದೆ ಇದೆ ಅಂತ ಹೇಳ್ಕೊಂಡು ತಿರುಗಾಡ್ತಾ ಇರೋರನ್ನ ಹುಡುಕಿ ಅವರನ್ನ ಕೂಡ ಬದಲಿಸುವಂತೆ A I C C K P C ಸಿಗೆ ಸ್ಪಷ್ಟವಾದ ಸೂಚನೆಯನ್ನ ಕೊಟ್ಟಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಅದರ ಪ್ರಕಾರ ಬ್ಲಾಕ್, ಪಕ್ಷದ ಪ್ರಮುಖ ಸಂಘಟನೆಗಳು, ಜಿಲ್ಲಾ Congress, ವಿಧಾನಸಭಾ ಕ್ಷೇತ್ರ, ಜಿಲ್ಲೆ ಹಾಗೂ ಲೋಕಸಭಾ ಕ್ಷೇತ್ರ ಹಂತಗಳಲ್ಲಿ ಹೊಸ ಸಮಿತಿಯನ್ನು ರಚಿಸಬೇಕು ಅಂತ ಸೂಚನೆ ಇದೆ ಹೀಗಂತ ಕೆಪಿಸಿಸಿ ಮೂಲ ತಿಳಿಸಿದೆ. ಇನ್ನು ಎಐಸಿಸಿ ಸೂಚನೆ ಏನು ಅಂತ ಅಂದ್ರೆ, ಮುಂದಿನ ಮೂರ್ನಾಲ್ಕು ತಿಂಗಳಲ್ಲಿ ಪಂಚಾಯಿತಿ, ತಾಲೂಕು, ಜಿಲ್ಲಾ ಮಟ್ಟದಲ್ಲಿ ಸಮಿತಿಗಳನ್ನು ರಚಿಸಿ ಪಕ್ಷದ ಸಂಘಟನೆ, ಪಕ್ಷಕ್ಕೆ ಮತ್ತಷ್ಟು ಬಲವನ್ನ ಕೊಡ್ಲಿಕ್ಕೆ ಯಾವೆಲ್ಲ ಕೆಲಸಗಳನ್ನ ಮಾಡ್ಬೋದು ಅನ್ನೋದ್ರ ಕುರಿತು ಚಿಂತನೆ ನಡೆಸಬೇಕು. ಏನು ಮಹಿಳೆ ಆಗಿರಬಹುದು, ಯುವ ಜನತೆ, ಎಸ್ ಸಿ ಎಸ್ ಟಿಗಳನ್ನ ಪ್ರತಿನಿಧಿಸುವವರಿಗೆ ಆದ್ಯತೆ ಇರಬೇಕು. ಇನ್ನು ಯಾರಿಗೆ ಯಾವ ಜವಾಬ್ದಾರಿಯನ್ನ ಕೊಡಲಾಗಿದೆ, ಯಾರಿಗೆ ಯಾವ ಕೆಲಸ ಮಾಡಬೇಕು ಅಂತ ಪಕ್ಷ ಹೇಳಿದೆ, ಅದನ್ನ ಮಾಡದೇ ಇದ್ರೆ, ಮಾಡಕ್ಕೆ ಸಾಧ್ಯ ಆಗದೇ ಇದ್ರೆ ಅಂತವರಿಗೆ ವಿಶ್ರಾಂತಿಯನ್ನ ಕೊಡಬೇಕು ಅಂತ ಹೇಳಿದ್ರೆ ಅವರನ್ನ ಆ ಸ್ಥಾನದಿಂದ ಬದಲಾಯಿಸಬೇಕು ಅನ್ನುವಂತಹ ನಿರ್ಧಾರಗಳನ್ನ ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಇನ್ನು ಪಂಚಾಯಿತಿ, ವಾರ್ಡ್ ಮಟ್ಟದ ಸಮಿತಿ ರಚಿಸಿ ಸಕ್ರಿಯವಾಗಿ ತೊಡಗಿಕೊಳ್ಳಿಕ್ಕೆ ಕಾರ್ಯಕ್ರಮ ಮತ್ತೆ ಕೆಲವೊಂದು ಕ್ರಮಗಳನ್ನ ಕೈಗೊಳ್ಳಲಾಗುತ್ತೆ. ಇನ್ನು ಇನ್ನೊಂದು ರೀತಿಯಾದಂತಹ ಒಂದು ನಿರ್ಧಾರವನ್ನ ಎ I C C ತೆಗೆದುಕೊಂಡಿದೆ. ಏನು ಅಂತ ಅಂದ್ರೆ, ಬ್ಲಾಕ್ ಘಟಕದ ಅಧ್ಯಕ್ಷರಾಗಿರಬಹುದು, ಜಿಲ್ಲಾಧ್ಯಕ್ಷರು ಎಷ್ಟು ವರ್ಷಗಳಿಂದ ಆ ಜವಾಬ್ದಾರಿಯಲ್ಲಿದ್ದಾರೆ, ಈಗಲೂ ಕೂಡ ಅವ್ರು ಮುಂದುವರಿತಾರ, ಅವ್ರಿಗೆ ಆ ಕೆಲಸ ಮಾಡಕ್ ಇಷ್ಟ ಇದೆಯಾ, ಕೆಲಸ ಮಾಡಕ್ ಇಷ್ಟ ಇದ್ರೂ ಕೂಡ ಅದಕ್ಕೆ ಸರಿಯಾದ ಸಮಯವನ್ನ ಕೊಡ್ಲಿಕ್ಕೆ ಅವರು ಸಿದ್ಧರಿದ್ದಾರಾ, ಇದೆಲ್ಲದರ ಕುರಿತು ಕಾರ್ಯಾಧ್ಯಕ್ಷರು ತಮ್ಮ ವ್ಯಾಪ್ತಿಯ ಜಿಲ್ಲೆಯಲ್ಲಿ ಅಭಿಪ್ರಾಯವನ್ನ ಸಂಗ್ರಹಿಸಲಿಕ್ಕಿದ್ದಾರೆ. ಒಂದೊಮ್ಮೆ ಜಿಲ್ಲಾಧ್ಯಕ್ಷರು, ಬ್ಲಾಕ್ ಘಟಕದ ಅಧ್ಯಕ್ಷರು ಬದಲಾವಣೆಗೆ ಒಪ್ಪಿದ್ರೆ ಜಿಲ್ಲಾ ಮಟ್ಟದ ಕೋರ್ ಕಮಿಟಿಯಲ್ಲಿ ಚರ್ಚೆಯನ್ನ ನಡೆಸಿ ಅರ್ಹರನ್ನ ಗುರುತಿಸಿ, ಯಾರು ಸರಿಯಾಗಿ ಅರ್ಹತೆ ಇದೆ, ಯಾರಿಗೆ ಕೆಲಸವನ್ನ ಮಾಡಕ್ಕೆ ಅರ್ಹತೆ ಇದೆ ಅಂತವರನ್ನ ಗುರುತಿಸಿ ರಾಜ್ಯ ಘಟಕಕ್ಕೆ ಶಿಫಾರಸು ಮಾಡುವ ಕೆಲಸ ನಡೆದಿದೆ. ಅದರಂತೆ ಎಲ್ಲ ಕೆಲಸಗಳು ನಡೀತಾ ಇದ್ದು, ಯಾರು ಯಾವ ಜವಾಬ್ದಾರಿಯನ್ನ ಹೇಗೆ ನಿರ್ವಹಿಸ್ತಾ ಇದ್ದಾರೆ, ಸರಿಯಾಗಿ ನಿರ್ವಹಿಸ್ತಾ ಇದ್ದಾರಾ ಇಲ್ವಾ, ಬದಲಾವಣೆ ಬೇಕಾ ಅನ್ನುವಂತಹದ್ದು ಕೆಪಿಸಿಸಿ ಅಧ್ಯಕ್ಷರಿಗೆ ಕಾರ್ಯಾಧ್ಯಕ್ಷರು ವರದಿಯನ್ನ ಕೊಡ್ತಾ ಇದ್ದಾರೆ. ಕೊನೆಗೆ ಅಂತಿಮವಾಗಿ ಕೆಪಿಸಿಸಿ ಅಧ್ಯಕ್ಷರು ಅಂದ್ರೆ ಸದ್ಯಕ್ಕಿರುವಂತಹ Dk Shivakumar ಅವರು ಅಂತಿಮ ನಿರ್ಧಾರವನ್ನ ತೆಗೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಇದು ಒಂದು ರೀತಿಯಲ್ಲಿ ಇದೀಗ Congress ನಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ತಿಂಗಳಲ್ಲಿ ಬದಲಾವಣೆಗಳು ಆಗುವಂತಹ ಸಾಧ್ಯತೆ ಇರುವಂತಹ ಒಂದು ವಿಷಯ. ಇನ್ನೊಂದು ವಿಷಯ ಅಂತ ಹೇಳಿದ್ರೆ ಏನಂತಂದ್ರೆ, ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ Dk Shivakumar ಅವರು ಸಿ ಎಂ ಆಗ್ಬೇಕನ್ನುವಂತಹ ಕನಸನ್ನ ಹೊಂದಿದ್ದಾರೆ. ಇದು ಸಾಕಾರ ಆಗುತ್ತಾ ಅಥವಾ ಕನಸು ಕನಸಾಗಿಯೇ ಉಳಿಯುತ್ತಾ ಅನ್ನುವಂಥದ್ರ ಕುರಿತು ಕೂಡ ಬಹಳಷ್ಟು ಪ್ರಶ್ನೆಗಳು ಮೂಡ್ತಾ ಇದೆ. ಆದ್ರೆ ಬಜೆಟ್ ನಂತರ CM Siddaramaiah ಅವರು ರಾಜೀನಾಮೆ ಕೊಡುವ ಸಾಧ್ಯತೆ ಇದೆ ಅನ್ನುವಂತಹ ಒಂದು ವಿಷಯ ಕೂಡ ಇದೀಗ Congress ವಲಯದಲ್ಲಿ ಕೇಳಿ ಬರ್ತಾ ಇರುವಂಥದ್ದು. ಆಗ್ಲೇ ಹೇಳಿದಂತೆ Congress ನಲ್ಲಿ ಬಹಳಷ್ಟು ಬದಲಾವಣೆಗಳು ಆಗುತ್ತೆ. ಜೊತೆಗೆ ಇನ್ನು ಬಜೆಟ್ ಮಂಡನೆಯ ಬಳಿಕ ಸಿಎಂ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡುವ ಸೂಚನೆಯನ್ನ ಕೊಟ್ಟಿದ್ದಾರೆ. ಹೀಗಂತ ಕಾರ್ಯಕ್ರಮವೊಂದರಲ್ಲಿ ಸಿದ್ದರಾಮಯ್ಯನವರು ಮಾತನಾಡುವಾಗ Congress ಹೈಕಮಾಂಡ್ ಮಾತೆ ಅಂತಿಮ ಅಂತ ಹೇಳಿ ಸ್ಪಷ್ಟಪಡಿಸಿದ್ದು, ಇದು ಏನಾದ್ರೂ ಪದತ್ಯಾಗ ಮಾಡುವ ಅಥವಾ ಏನಂತ ಹೇಳ್ತಾರೆ, ಬಜೆಟ್ ಬಳಿಕ ಗೌರವಪೂರ್ವಕವಾಗಿಯೇ ಇವರು ಅಧಿಕಾರವನ್ನ ಹಸ್ತಾಂತರ ಮಾಡುವ ಸಾಧ್ಯತೆ ಇದೆಯಾ ಅನ್ನುವಂತಹ ಕುರಿತು ಅನುಮಾನ ಮೂಡ್ತಾ ಇದೆ. ಹೀಗಾಗಿ ಏನಂತ ಹೇಳಿದ್ರೆ D C M D K Shivakumar ಏನು ಡಿ ಸಿ ಎಂ ಹುದ್ದೆಯಿಂದ ಸಿ ಎಂ ಹುದ್ದೆಗೆ ನಾನು ಜಂಪ್ ಆಗ್ಬೇಕು, ಹೋಗ್ಬೇಕು ಅನ್ನುವ ಆಸೆ ಏನಿದೆಯಲ್ವಾ, ಅದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪೂರ್ಣಗೊಳ್ಳುವ ಸಾಧ್ಯತೆಗಳು ತುಂಬಾ ಹತ್ತಿರದಲ್ಲಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಈಗಾಗಲೇ Dk Shivakumar ಅವರು ಪೂಜೆ ಪುನಸ್ಕಾರ ಹೋಮ ಹವನ ಅಂತ ಹೇಳಿ ದೇವಸ್ಥಾನ ದೇವಸ್ಥಾನಗಳನ್ನ ಸುತ್ತುತ್ತಾ ಇದ್ದಾರೆ. ಆದ್ರೆ ಏನೇ ಆಗಿರ್ಲಿ, ಹೈಕಮಾಂಡ್ ನಿರ್ಧಾರವೇ ಅಂತಿಮವಾಗಿರುತ್ತೆ. ಎಷ್ಟೇ ಯಾರೇ ಏನೇ ಹೇಳ್ಬಹುದು ಅಂದ್ರೆ D K Shivakumar D C M ಹುದ್ದೆಯಿಂದ ಸಿ ಎಂ ಹುದ್ದೆಗೆ ಹೋಗ್ತಾರೆ, ಸಿ ಎಂ ಹುದ್ದೆಯಿಂದ ಸಿದ್ದರಾಮಯ್ಯನವರು ಕೆಳಗಿಳಿತಾರೆ ಅಂತ ಹೇಳಿ ಈಗ ಒಂದು ನಿರ್ಧಾರವನ್ನ ಹೈಕಮಾಂಡ್ ಮಾಡಿರಬಹುದು. ಮುಂದಿನ ದಿನಗಳಲ್ಲಿ ಏನಾದ್ರೂ ಬೇರೆ ಬೇರೆ ರೀತಿಯ ಬೆಳವಣಿಗೆಗಳು ಆದ್ರೆ ಅಂತಹ ಸಂದರ್ಭದಲ್ಲಿ ಹೈಕಮಾಂಡ್ ನಿರ್ಧಾರ ಬದಲಾವಣೆ ಆಗುವ ಸಾಧ್ಯತೆಗಳು ಕೂಡ ದಟ್ಟವಾಗಿದೆ. ಆದರೆ Congress ನಲ್ಲಿ ಮಾತ್ರ ಈ ಬಾರಿ ಬೆಳವಣಿಗೆಯ ಒಂದು ಅಥವಾ ಬದಲಾವಣೆಯ ಮಹಾಪರ್ವವೇ ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ನಡೆಯುವಂತಹ ಸಾಧ್ಯತೆ ಇದೆ. ಈ ಕಡೆಯಿಂದ BJP ಯಲ್ಲೂ ಕೂಡ ಅದೇನು ಕಮ್ಮಿ ಇಲ್ಲ ಅನ್ನುವಂತೆ ಅಲ್ಲೂ ಕೂಡ ರಾಜ್ಯಾಧ್ಯಕ್ಷರ ಬದಲಾವಣೆಯ ಕೂಗು ಕೇಳಿ ಬರ್ತಾ ಇದೆ. ನೋಡೋಣ ಫೆಬ್ರವರಿಯಲ್ಲಿ ಏನಾಗುತ್ತೆ ಈ ಎರಡೂ ಪಕ್ಷದಲ್ಲಿ ಅನ್ನುವಂಥದ್ದನ್ನ. ಧನ್ಯವಾದ.